ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Megha Atreya. Welcome to our channel ASRS Money Mantra Kannada. ಎಂದಿನಂತೆ ಇವತ್ತು ಕೂಡ ನಮ್ಮ ಪ್ರೀತಿಯ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರೂಜಿ ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಹಿಂದಿನ ವಿಡಿಯೋನಲ್ಲಿ ನಾವು ಈಗ ಮೊದಲು ಏನೇ ಒಂದು ಪ್ರಾರಂಭ ಮಾಡಬೇಕು ಅಂತಂದರೆ ಅರಿಶಿಣ ಕುಂಕುಮದಿಂದನೇ ಪ್ರಾರಂಭ ಮಾಡ್ತೀವಿ ಅಲ್ವಾ? ಈಗ ಯೂನಿವರ್ಸ್ಗೆ ಏನು ಇಷ್ಟ ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಿದಾಗ ಈ ಹಳದಿ ಕಲರು ಮತ್ತು ರೆಡ್ ಕಲರ್ ಇಲ್ಲಿ ಒಂದನ್ನು ಗಮನಿಸ್ಬೇಕು ನಾವು. ಅರಿಶಿಣ ಕುಂಕುಮ, ಹಳದಿ ಕೆಂಪು ಇಲ್ಲಿ ಏನನ್ನು ಸೂಚಿಸುತ್ತೆ ಅಂತ ನಾವು ನೋಡಿದಾಗ, ಯಾವುದೇ ಒಂದು ಶುಭ ಕಾರ್ಯವನ್ನು ನಾವು ಮಾಡಬೇಕು ಅಂತಂದಾಗ ಫಸ್ಟು ಪ್ರಾರಂಭ ಆಗೋದೇ ಅರಿಶಿಣದಿಂದ. ಈಗ ಒಂದು ಮದುವೆ ನಡಿಬೇಕು, ಆ ಮದುವೆ ನಡಿಬೇಕು ಅಂದ ತಕ್ಷಣವೇ ಅವರು ಏನು ಸ್ಟಾರ್ಟ್ ಮಾಡ್ತಾರೆ ಅಂತಂದರೆ ಅರಿಶಿಣವನ್ನು ತಂದು ಕುಟ್ಟಿ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಸ್ಟಾರ್ಟ್ ಮಾಡಿದಾಗ ಏನು ಅಂತಂದರೆ ಅಲ್ಲಿ ಏನೋ ಒಂದು ಶುಭ ಕಾರ್ಯ ನಡೀತಾ ಇದೆ. ಈ ಶುಭ ಕಾರ್ಯ ನಡಿಬೇಕಾಗಿದ್ರೆ ಅರಿಶಿಣದಿಂದ ಸ್ಟಾರ್ಟ್ ಆಯಿತು. ಕುಂಕುಮ ಅನ್ನೋದು ಆ ಪ್ರತಿಯೊಬ್ಬರ ಮನೆಯಲ್ಲಿ ಇರಲೇಬೇಕಾದಂಥ ವಸ್ತು ಅಂತ ಹೇಳ್ಬೋದು ನಾವು. ಸನಾತನ ಹಿಂದೂ ಧರ್ಮದಲ್ಲಿ ಯಾವುದಾದ್ರೂ ಮನೆಯಲ್ಲಿ ಇರಲೇಬೇಕಾದಂತಹ ವಸ್ತುಗಳು ಯಾವುದಾದ್ರೂ ಇದೆ ಅಂತಂದರೆ ಅದೇ ಅರಿಶಿಣ ಕುಂಕುಮ. ಯಾಕೆ ಈ ಥರ ನಾನು ಇವತ್ತಿನ ದಿವಸ ಅರಿಶಿಣ ಕುಂಕುಮದ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತಂದರೆ, ಈ ಅರಿಶಿಣ ಕುಂಕುಮಕ್ಕೆ ವಿಶೇಷವಾದಂತಹ ಒಂದು ಶಕ್ತಿ ಇದೆ ಅಂತ ಹೇಳ್ಬೋದು. ಯಾವ ರೀತಿ ಅಂತಂದರೆ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನೋಡಿ, ಬೆಳಿಗ್ಗೆ ಹೆಣ್ಣು ಮಕ್ಕಳು ಆ ಕುಂಕುಮವನ್ನು ಹಣೆಯಲ್ಲಿ ಇಟ್ಟ ತಕ್ಷಣ ಒಳ್ಳೆ ಲಕ್ಷ್ಮೀ ಸ್ವರೂಪವಾಗಿ ಕಾಣಿಸ್ತಾರೆ. ಅದೇ ಹಣೆಯಲ್ಲಿ ಕುಂಕುಮ ಇಟ್ಟಿಲ್ಲ ಅಂತ ಇಟ್ಕೊಳ್ಳಿ, ಅವರ ಮುಖವನ್ನು ನೋಡಿದಾಗ ಮಾಮೂಲಿ ಹೆಣ್ಮಗು ಥರನೇ ಇರುತ್ತೆ. ಆದರೆ ಆ ಕುಂಕುಮವನ್ನು ಇಟ್ಟ ತಕ್ಷಣವೇ ಏನೋ ಒಂದು ಶಕ್ತಿಯ ರೂಪ, ಒಂದು ಕಳೆ ಅನ್ನೋದು ಬರುತ್ತೆ ಮುಖದಲ್ಲಿ, ಒಂದು ಒಳ್ಳೆ ಭಾವನೆ ಅನ್ನೋದು ಬರುತ್ತೆ.
ಹೌದು,
ಅದಕ್ಕಾಗಿ ಇಲ್ಲಿ ನಮ್ಮ ಸಬ್ಜೆಕ್ಟಲ್ಲಿ, ಈ Money MAntra ಸಬ್ಜೆಕ್ಟಲ್ಲಿ ನಾವು ಅರಿಶಿನ ಕುಂಕುಮ ಏನಕ್ಕೆ ಒಳ್ಳೆಯದು ಅಂತ ನಾವು ನೋಡಿದಾಗ ಇಲ್ಲಿ ಒಂದು ಸೀಕ್ರೆಟ್, ಒಂದು ರಹಸ್ಯನೇ ಅಡಗಿದೆ. ಇದು ಕೆಲವರಿಗೆ ಗೊತ್ತಿದೆ. ಅಂದರೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಏನು ಮಾಡ್ತಾ ಇದ್ರಪ್ಪ ಅಂತಂದರೆ, ಋಷಿ ಮುನಿಗಳು ಇದನ್ನು ತಿಳ್ಕೊಂಡಿದ್ರು. ಆಗ ನೋಡಿ, ಯಾವುದೇ ಒಂದು ದೇವಾಲಯದಲ್ಲಿ ಅರ್ಚಕರು ದೇವರಿಗೆ ಪೂಜೆಯನ್ನು ಮಾಡಬೇಕಾಗಿದ್ರೆ ಹಣೆಯಲ್ಲಿ ಕುಂಕುಮ ವಿಭೂತಿಯನ್ನು ಧಾರಣೆ ಮಾಡದೆ ಯಾವುದೇ ದೇವರಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಿಲ್ಲ.
ಹೌದು, ಖಂಡಿತ.
ಈಗೇನಾಗ್ಬಿಟ್ಟಿದೆ ಅಂತಂದಾಗ, ಈಗ ಆ ಪದ್ಧತಿಯನ್ನು ಅದೇ ರೀತಿಯಾಗಿ ರೂಢಿ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಕೆಲವರು ಎಲ್ಲೋ ಸ್ವಲ್ಪ ಮಿಸ್ಟೇಕ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದಾಗ ನಮ್ಮ ಹೆಣ್ಮಕ್ಳು ನೋಡಿ ಆ ಕುಂಕುಮವನ್ನು ಇಡೋದನ್ನು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ದೂರ ಮಾಡ್ತಾ ಇದ್ದಾರೆ. ಈ ಸ್ಟಿಕ್ಕರ್ ಅಂತೇನು ಬಂದಿದೆ ನೋಡಿ, ಅದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ಏನಾಗ್ತಾ ಇದೆ ಅಂತಂದಾಗ ಇಲ್ಲಿ ನಾವು ಆ ಕುಂಕುಮವನ್ನು ಸ್ವಲ್ಪ ಸ್ವಲ್ಪನೇ ದೂರ ಮಾಡ್ತಾ ಇದ್ದಾರೆ. ಎಲ್ಲ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಹೆಣ್ಣು ಮಕ್ಕಳಿಗೆ, ಹೆಣ್ಣು ಮಕ್ಕಳೇ ಅಂತಲ್ಲ, ನಮ್ಮ ಗಂಡು ಮಕ್ಕಳು ಅಷ್ಟೇ, ಪ್ರತಿಯೊಬ್ಬರು ಕುಂಕುಮವನ್ನು ಇಟ್ಕೊಬೇಕು. ಯಾಕೆ ಇಟ್ಕೊಬೇಕು ಅಂತ ಇದರಲ್ಲಿ ಸೀಕ್ರೆಟ್ ಇದೆ. ಆ ಸೀಕ್ರೆಟನ್ನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಆಗ ನೀವು ನಾಳೆಯಿಂದ ಸ್ಟಾರ್ಟ್ ಮಾಡೇ ಮಾಡ್ತೀರಾ. ಏನಕ್ಕೆ ಅಂತಂದರೆ ಕುಂಕುಮವನ್ನು ಇಟ್ಕೊಬೇಕು ಅಂತ. ಯಾಕೆಂತಂದರೆ ಆ ಕುಂಕುಮದಲ್ಲಿ ಅಷ್ಟೊಂದು ಪವರ್ ಇದೆ ಅಂತಂದಮೇಲೆ ಎಲ್ಲರೂ ಇಟ್ಕೊಬೋದು. ಯಾಕೆ ಇಟ್ಕೊಬಾರ್ದು? ಅದರಲ್ಲಿ ನಮ್ಗೆ ಒಳ್ಳೇದಾಗ್ತಾ ಇದೆ, ಅದರಲ್ಲಿ ಏನೋ ಒಂದು ನಮ್ಗೊಂದು ಶಕ್ತಿ ಸಿಗ್ತಾ ಇದೆ, ಅದರಲ್ಲಿ ಅಷ್ಟೆಲ್ಲ ನಮಗೆ ಉಪಯೋಗಗಳಿದೆ ಅಂತಂದಾಗ ನಾವು ಯಾಕೆ ಇಟ್ಕೊಬಾರ್ದು ಕುಂಕುಮವನ್ನು?
ನಿಜ.
ಹಾಗಾಗಿ ಇಲ್ಲಿ ಕುಂಕುಮವನ್ನು ಇಟ್ಕೊಬೇಕು. ಇಲ್ಲಿ ನಾವೊಂದು ಗಮನಿಸಬೇಕು ನೋಡಿ, ಈಗ ಸನಾತನ ಹಿಂದೂ ಧರ್ಮದಲ್ಲಿ, ನಾನು ಸನಾತನ ಹಿಂದೂ ಧರ್ಮ ಅಂತ ನಾನು ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದಾಗ, ಇದು ಇತ್ತೀಚೆಗೆ ಬಂದಂಥದ್ದಲ್ಲ, ಇದು ನಮ್ಮ ಪೂರ್ವಿಕರಿಂದ. ಸನಾತನ ಅಂತಂದ್ರೇ ತುಂಬ ಸಾವಿರಾರು ವರ್ಷಗಳ ಹಿಂದೆ ಅಲ್ಲಿಂದ ಬಂದಂತಹ ಈ ಧರ್ಮ ಅನ್ನೋದೇನಿದೆ, ಈ ಧರ್ಮದಲ್ಲಿ ಏನೇನೆಲ್ಲ ಪಾಲಿಸ್ತಾ ಇದ್ದಾರೆ ಅದನ್ನೆಲ್ಲ ನಾವು ಅಳವಡಿಸ್ಕೊಂಡಾಗ ಅದರಲ್ಲಿರುವಂತಹ ರಹಸ್ಯಗಳೇನು ಅಂತ ನಮ್ಗೆ ಒಂದೊಂದೊಂದೊಂದಾಗೆ ಗೊತ್ತಾಗುತ್ತೆ. ಇಲ್ಲಿ ಕುಂಕುಮವನ್ನು ಇಟ್ಕೊಂಡ್ರೆ ಏನು ಪ್ರಯೋಜನ? ಒಂದನೇ ಪ್ರಯೋಜನ ಏನು ಅಂತಂದಾಗ ಮುಖದಲ್ಲಿ ಕಳೆ ಬರುತ್ತೆ ಅಂತ ಗೊತ್ತಾಯಿತು. ಎರಡನೇದು ಏನಪ್ಪ ಅಂತಂದಾಗ, ಇಲ್ಲಿ ಈ ಭ್ರೂಮಧ್ಯದಲ್ಲಿ ನಾವು ಕುಂಕುಮವನ್ನು ಬೆರಳಿನಿಂದ ಪ್ರೆಸ್ ಮಾಡಿದಾಗ ಅಲ್ಲಿ ಅನೇಕ ನರಗಳು ಇರುತ್ತೆ. ಆ ನರಗಳು ಏನಕ್ಕೆ ಕನೆಕ್ಟ್ ಆಗಿರುತ್ತೆ ಅಂತಂದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಕನೆಕ್ಟ್ ಆಗಿರುತ್ತೆ. ಅಲ್ಲಿ ಪೀನಿಯಲ್ ಗ್ಲ್ಯಾಂಡ್ ಅಂತ ಇರುತ್ತೆ. ನಾವು ಆ ಕುಂಕುಮವನ್ನು ಇಟ್ಟಾಗ ಯಾವಾಗ ನಾವು ಹಣೆಯಲ್ಲಿ ಪ್ರೆಸ್ ಮಾಡ್ತೀವೋ ಆ ನರಗಳು ಆಕ್ಟಿವೇಶನ್ ಆಗಿ ಆ ಸಬ್ಕಾನ್ಷಿಯಸ್ ಮೈಂಡ್ಗೆ ಮೆಸೇಜನ್ನು ಕಳಿಸುತ್ತೆ. ನಾವು ಅದನ್ನು ಏನಂತ ಹೇಳ್ತೀವಿ ಅಂದರೆ ಆಜ್ಞಾ ಚಕ್ರ ಅಂತೇಳಿ. ನಮ್ಮ ದೇಹದಲ್ಲಿ, ಮನುಷ್ಯನ ದೇಹದಲ್ಲಿ 7 ಚಕ್ರಗಳಿರುತ್ತೆ. ಎಲ್ಲ ಸಾಮಾನ್ಯ ಜನರಿಗೆಲ್ಲ ಗೊತ್ತಿರುತ್ತೆ, ಆದರೆ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಆ 7 ಚಕ್ರಗಳು ಏನೇನೆಲ್ಲ ಕೆಲಸ ಮಾಡುತ್ತೆ ಅನ್ನೋದನ್ನು ನಾವು ಇನ್ನೊಂದು ವಿಡಿಯೋನಲ್ಲಿ ನಾವು ಡೀಟೇಲಾಗಿ ಹೇಳೋಣ. ಇಲ್ಲಿ ನಮ್ಮ ಈ ಅರಿಶಿಣ ಕುಂಕುಮದಲ್ಲಿ ಏನು ಉಪಯೋಗ ನಾವು ಕುಂಕುಮವನ್ನು ಇಡೋದರಿಂದ ಅಂತ ನೋಡ್ತಾ ಇದ್ದಾಗ, ಇಲ್ಲಿ ನಾವು ಏನು ಬೇಕಾಗಿದ್ರೆ, ನಮ್ಮ ಜೀವನಕ್ಕೆ ಏನು ಬೇಕಾಗಿದ್ರೂ ನಾವು ಆಕರ್ಷಣೆ ಮಾಡಬೇಕಾಗಿದ್ರೆ ಕುಂಕುಮವನ್ನು ಇಲ್ಲಿ ಆಜ್ಞಾ ಚಕ್ರದ ಮೇಲೆ ಭ್ರೂಮಧ್ಯದ ಮಧ್ಯದಲ್ಲಿ ಇಟ್ಟಾಗ ಏನಾಗುತ್ತೆ ಅಂತಂದರೆ ಆ ಚಕ್ರ ಅನ್ನೋದು ಆಕ್ಟಿವೇಶನ್ ಆಗುತ್ತೆ. ಆ ಮೆಸೇಜ್ ಹೋಗಿ ಸಬ್ಕಾನ್ಷಿಯಸ್ ಮೈಂಡ್ಗೆ ಟಚ್ ಆಗುತ್ತೆ. ಆ ಸಬ್ಕಾನ್ಷಿಯಸ್ ಮೈಂಡ್ಗೆ ಯಾವಾಗ ಟಚ್ ಆಗುತ್ತೋ ಅದು ಸಹಸ್ರಾರಕ್ಕೆ ಸೇರುತ್ತೆ. ಆ ಸಹಸ್ರಾರಕ್ಕೆ ಯಾವಾಗ ಸೇರುತ್ತೋ ನಮಗೆ ಏನು ಬೇಕೋ ಎಲ್ಲ ನಾವು ಯೂನಿವರ್ಸಿಂದ ನಾವು ಕೇಳಿದ್ದನ್ನೆಲ್ಲ ಪಡಿಬೋದು.
ನೋಡಿ, ಯಾವ ಥರ ಇದಕ್ಕೆ ಒಂದಕ್ಕೊಂದು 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 ಯಾವ ಥರ ಲಿಂಕ್ ಆಗಿದೆ ಅಂತ ನಾವು ಯೋಚನೆ ಮಾಡಬೇಕು. ಯಾಕೆಂತಂದರೆ ಇದು ಸನಾತನ ಹಿಂದೂ ಧರ್ಮ. ಯಾಕೆಂದರೆ ನಮ್ಮ ಋಷಿ ಮುನಿಗಳು ಆಗಲೇ ಇದನ್ನೆಲ್ಲ ಕಂಡುಹಿಡಿದಿದ್ದಾರೆ. ಅವರು ಸುಮ್ಮನೆ ಕೂತ್ಕೊಂಡು ತಪಸ್ ಮಾಡ್ತಾಯಿದ್ರು. ನಾವೇನು ಅಂದ್ಕೊಳ್ತಾ ಇದ್ವಿ, ಯಾರು ಋಷಿಗಳು ತಪಸ್ ಮಾಡ್ತಾರೆ ಅಂತ ನಮ್ಗೆ ಅಷ್ಟೇ ಗೊತ್ತಿತ್ತಲ್ವಾ? ಆದರೆ ಅಲ್ಲಿ ಒಂದು ಸೀಕ್ರೆಟ್ ಇದೆ. ಏನು ಸೀಕ್ರೆಟ್ ಇದೆ ಅಂತಂದಾಗ, ಅವರಿಗೆ ಊಟ ಬೇಕು ಅಂತಂದಾಗ ಆ ಊಟವನ್ನು ಪಡ್ಕೊಳ್ಳುವಂಥ ಶಕ್ತಿ ಇತ್ತು. ಅವ್ರಿಗೆ ಏನೇ ಬೇಕಾದ್ರೂ ಅವ್ರು ಪಡ್ಕೊತಾ ಇದ್ರು. ಯಾವ ರೀತಿ ಪಡ್ಕೊತಾ ಇದ್ರು? ಯೂನಿವರ್ಸ್ ಅಂತ ಪಡ್ಕೊತಾ ಇದ್ರು. ಅದು ಯಾಕೆ ಈ ರೀತಿ ಆಗಿದೆ ಅಂತಂದಾಗ ಅಲ್ಲಿ ಒಂದು ರಹಸ್ಯ ಅನ್ನೋದು ಅಡಗಿದೆ. ಅದನ್ನು ನಾವು ಫಾಲೋ ಮಾಡಿದಾಗ ಅದು ನಮಗೆ ಡೀಟೇಲಾಗಿ ಗೊತ್ತಾಗುತ್ತೆ.
ಗುರೂಜಿ, ಇವಾಗ ಸನಾತನ ಹಿಂದೂ ಧರ್ಮದ ಪ್ರಕಾರ ಅರಿಶಿನ ಕುಂಕುಮದ ಇಂಪಾರ್ಟೆನ್ಸ್ ಏನು, ಪ್ರಾಮುಖ್ಯತೆ ಏನು ಅಂತ ನಮಗ್ ತಿಳಿಸ್ಕೊಟ್ರಿ. ಅದೇ ರೀತಿ ಬೇರೆ ಏನಾದ್ರೂ ಇದೆಯಾ ಅಂದ್ರೆ ಈಗಿನ ಕಾಲಕ್ಕೆ ರಿಲೇಟೆಡ್ ಆಗೋ ತರ ಅಥವಾ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ತರ?
ಒಳ್ಳೆ ಪ್ರಶ್ನೆ ಕೇಳಿದೆಯಮ್ಮ. ಯಾಕೆಂತಂದರೆ ನೀನು ಕೇಳಿರುವಂಥ ಪ್ರಶ್ನೆ ಹೇಗಿದೆ ಅಂತಂದರೆ, ಎಲ್ಲ ಜನಗಳು ನನಗೆ ಪ್ರಶ್ನೆ ಕೇಳಿದ ರೀತಿ ಇದೆ. ಯಾಕೆಂತಂದರೆ ಇಷ್ಟೆಲ್ಲ ಸನಾತನ ಧರ್ಮದಲ್ಲಿ ಅರಿಶಿನ ಕುಂಕುಮದ ಬಗ್ಗೆ ಹೇಳಿದ್ರ, ಇನ್ನೂ ಏನಾದರೂ ಇದೆಯಾ ಅಂತ ನನಗೆ ಎಲ್ಲ ಜನತೆ ಕೇಳಿದ ಥರ ಇದೆ. ಇದು ಎಲ್ರಿಗೂ ಅನುಕೂಲನೇ ಆಗುತ್ತೆ. ಅದು ಇನ್ನೂ ಒಂದು ಒಳ್ಳೆ ಒಂದು ಉಪಯೋಗ ಇದೆ. ಏನಪ್ಪ ಅಂತಂದರೆ, ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತೆ.
ಓಕೆ.
ಕುಂಕುಮ ಇಡೋದ್ರಿಂದ ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತೆ, ಮನಸ್ಸನ್ನು ಕೇಂದ್ರೀಕೃತ ಮಾಡುತ್ತೆ.
ಓಕೆ
ಈಗ ನೋಡಿ, ಮನಸ್ಸು ಅಂದ ತಕ್ಷಣವೇ ನಮ್ಮ ಮನಸ್ಸು ಒಂದು ಸೆಕೆಂಡ್ಗೆ ಎಷ್ಟೋ ಕಿಲೋಮೀಟರ್ ವೇಗದಲ್ಲಿ ಚಲನೆ ಮಾಡ್ತಾ ಇರುತ್ತೆ. ಆ ಮನಸ್ಸನ್ನು ಕೇಂದ್ರೀಕೃತ ಮಾಡಿ ನಮ್ಗೇನು ಬೇಕು, ಯಾವ ಸಮಯಕ್ಕೆ ಏನು ಮಾಡಬೇಕು ಅನ್ನೋದನ್ನು ಮಾರ್ಗದರ್ಶನ ತೋರಿಸುವುದು ಯಾವುದು ಅಂತಂದರೆ, ಈ ಕುಂಕುಮ ಇಡೋದ್ರಿಂದ ಈ ಆಜ್ಞಾಚಕ್ರದ ಮುಖಾಂತರ ನಮಗೆ ಅದು ಮನಸ್ಸಿನ ಸ್ಥಿತಿ ಒಂದೇ ಜಾಗದಲ್ಲಿ ಕೇಂದ್ರೀಕೃತವಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಆಜ್ಞಾಚಕ್ರವನ್ನು ನೀವು ಆಕ್ಟಿವೇಶನ್ ಮಾಡೋದ್ರಿಂದ ನೀವು ಯೂನಿವರ್ಸ್ಗೆ ಕನೆಕ್ಟ್ ಆಗಿ ನೀವು ಏನು ಬೇಕಾಗಿದ್ದರೂ ಪಡಿಬೋದು. ಎಲ್ಲರೂ ಈ ಕುಂಕುಮವನ್ನು ಇಟ್ಕೊಳ್ಳೋದನ್ನು ಅಭ್ಯಾಸ ಮಾಡಿ, ಒಳ್ಳೆಯ ಕುಂಕುಮವನ್ನು ಆಯ್ಕೆ ಮಾಡ್ಕೊಳ್ಳಿ. ಆ ಕುಂಕುಮವನ್ನು ಇಡೋದ್ರಿಂದ ನಿಮ್ಮ ಜೀವನಕ್ಕೆ ದುಡ್ಡು, ಸಂಪತ್ತು, ಐಶ್ವರ್ಯವನ್ನು ನೀವು ಆಕರ್ಷಣೆ ಮಾಡ್ಕೊಬೋದು. ಇದನ್ನು ಫಾಲೋ ಮಾಡಿ, ಎಲ್ಲರೂ ಶ್ರೀಮಂತರಾಗಿ. Thank you.
ಗುರುಜಿ, ಕುಂಕುಮ ಅರಿಶಿನ ನಾವು ದಿನನಿತ್ಯ ಜೀವನದಲ್ಲಿ ಬಳಸ್ತಾನೆ ಇರ್ತೀವಿ. ಪ್ರತಿಯೊಬ್ರು ಮನೆಗೆ ಯಾರೋ ಬಂದಾಗ್ಲೂ ಕುಂಕುಮ ಅರಿಶಿನ ಕೊಡೋ ಪದ್ಧತಿ ಇದ್ದೇ ಇರುತ್ತೆ.
ಹೌದಮ್ಮ,
ಬಟ್ ಅದ್ ಯಾಕೆ ಅನ್ನೋದು ತುಂಬಾ ಜನ ನಿಜವಾಗ್ಲೂ ಸೈಂಟಿಫಿಕ್ ಆಗಲಿ ಅಥವಾ ನಮ್ಮ ಸನಾತನ ಧರ್ಮದ ಒಂದು ಪರ್ಸ್ಪೆಕ್ಟಿವ್ ಅಂದಾಗ್ಲಿ ನೋಡಿರಲ್ಲ ಅಂತ ಅನ್ಕೊಳ್ತೀನಿ. ಮ್ಯಾಕ್ಸಿಮಮ್ ಟೈಮ್ಸ್ ಅದನ್ನೇನೋ ಒಂದು ಆಚರಣೆ ತರ ಸುಮ್ಮನೆ ಮಾಡ್ಕೊಂಡು ಬರ್ತಿರ್ತಾರೆ. ಬಟ್ ಇಷ್ಟು ಚೆನ್ನಾಗಿ ಆಜ್ಞಾಚಕ್ರದ ಮೇಲೆ ಇಟ್ಕೊಂಡ್ರೆ ಏನೇನೆಲ್ಲ ಉಪಯೋಗಗಳಿದೆ ಅಂತ ತಿಳಿಸ್ಕೊಟ್ರಿ.
ಅದೇ ನಮ್ಮ ಸನಾತನ ಹಿಂದೂ ಧರ್ಮ ಅಂದರೆ ಅದೇ.
ಖಂಡಿತ ಇನ್ ಮುಂದೆ ಈ ವಿಡಿಯೋ ನೋಡ್ತಾ ಇರೋರು ಅಥವಾ ನಮ್ಮ ಸುತ್ತಮುತ್ತ ಇರೋರಿಗೆಲ್ಲ ನಾನು ಕೂಡ ಅದನ್ನ ಹೇಳಕ್ ಟ್ರೈ ಮಾಡ್ತೀನಿ. ಆ್ಯಂಡ್ ನಾನು ಕೂಡ ರೆಗ್ಯುಲರ್ ಆಗಿ ಫಾಲೋ ಮಾಡಕ್ ಟ್ರೈ ಮಾಡ್ತೀನಿ ಅದನ್ನ. Thank you ಗುರುಜಿ, ತುಂಬಾ ಒಳ್ಳೆ ಟಿಪ್ಸ್ಗಳನ್ನ ಕೊಟ್ಟಿದ್ದಕ್ಕೆ. I hope ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಗುರೂಜಿ ಕೊಡೋ ಚಿಕ್ಕ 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 ಟಿಪ್ಸ್ಗಳಿಂದ ಲೈಫ್ ಚೇಂಜಸ್ ಆಗಿ ಆರಾಮ್ಸೆ ನಮ್ಮ ಮನಿ ಮಂತ್ರದ ಮುಖ್ಯ ಉದ್ದೇಶ ಸುಲಭವಾಗಿ ದುಡ್ಡು ಮಾಡೋದು ಹೇಗೆ, ಅದನ್ನ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋದ್ರಿಂದಾನೇ ಸಾಧಿಸ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಶ್ರೀಮಂತರಾಗಲಿ.